ಎದ್ದು ಬಂದ ಮೂರ್ತಿಯಿಂದ ಬಂದ ಹಿಂಗ್ ಮಾಡಬೇಡಪ್ಪ, ಹಿಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳಕ್ ಬರೋಲ್ಲ ಅವ್ನು. ಯಾಕ ಚೇತನ ಇಲ್ಲ ಅಲ್ಲೇ. ನಾಥರಾಯ ವರ್ಣನೆ ಮಾಡುದ ಚೇತನ ಇಲ್ಲ. ಆದ್ರ ಸಚೇತನ ಮೂರ್ತಿಯಲ್ಲಿ ಸಂತ ಇವರೆಲ್ಲ ಐತಿ ಚೇತನ ಇದ್ದಂತ ಅವರು. ಏನ್ ಮಾಡ್ತೀನಿ ನಾನು ಪ್ರತಿಮಾ ತಗೊಂಡಂತ, ಈಗ ನನ್ನ ಮೂರ್ತಿ ತಗೊಂಡು ಏನ್ ಮಾಡ? ಪ್ರತಿಮಾ ಮಾಜಿ ಅಚೇತನ ವ್ಯಕ್ತಿ, ಸಂತ ಮಾಜಿ ಸಚೇತನ ಮೂರ್ತಿ, ತ್ಯಾಸಿ ಕೇಳಿಯ ದೃಢಭಕ್ತಿ ತೋಮದ ನಿಶ್ಚಿತಿ ಪಾವರಿ ಅರ್ಜುನ ಉದ್ಧವ. ಅದಕ್ಕೆ ಇವತ್ತಿನ ದಿವಸ ಬ್ರಹ್ಮ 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 ಅಂತಂದ್ರು. ಯಾವ ಬ್ರಹ್ಮ? ತುಪ್ಪದಲ್ಲಿ ನಿರೂಪಣೆ ಮಾಡಿದ ಬ್ರಹ್ಮ. ಈಗ ರಗಡ ಮಂದಿ ಬ್ರಹ್ಮ ಆಗಿ ಒಮ್ಮೆ ಪ್ರಸಂಗ ಶ್ರೀ ಗುರು ಕಾಳ ಬೇಡಕರ್ದಾರ ಬಾಯಲ್ಲಿ ಕೇಳಿ ಒಮ್ಮೆ ಈ ನಾಲ್ಕು ಮುಖದ ಬ್ರಹ್ಮಗೆ ಏನಾತಂದ್ರ ನನಗಿಂತ ದೊಡ್ಡವ್ರು ಯಾರ್ದಾರು ಅಂತ ತಿಳ್ಕೊಂಡ, ಇಷ್ಟೆಲ್ಲ ಸೃಷ್ಟಿ ನಾನ ಮಾಡೇನಿ, ಇದನ್ನೆಲ್ಲ ಏನೈತಿ ನಿರ್ಮಾಣ ನಾನ ಮಾಡೇನಿ, ನನಗಿಂತ ಯಾರ್ದಾರ ಅನ್ನುವಂತ ಸ್ವಲ್ಪ ಬಂತಲ್ಲಿ. ಬಂದ ಕೂಡಲೇ ಜರ್ ನಾ ಬಿಟ್ರಿ ಏನಕ್ಕ ನೋಡುನು ಅಂದ ಅವನು. ಬ್ರಹ್ಮದೇವರು ಸ್ವಲ್ಪ ಬಿಟ್ಟು ನೋಡುನು ಅಂದವನೈತಿ. ಅದಕ್ಕೆ ಕಾರಣ ಏನಂತಂದ್ರ ಒಮ್ಮೆ ಸದ ಬ್ರಹ್ಮದೇವರು ಮಹಾವಿಷ್ಣು ವೈಕುಂಠಕ್ಕೆ ಹೋಗಿ ಮಹಾವಿಷ್ಣು ಭೇಟಿಯಾಗಿ ಕುಂತಿದ್ರು. ಮನಸ್ಸಿನಾಗ ಏನ್ ಬಂದಿತ್ತು ಅದ ಹೇಳ್ಬೇಕಾಗಿತ್ತವು. ಬ್ರಹ್ಮದೇವರು ದೇವ ನಾ ಇಷ್ಟೆಲ್ಲ ನಿರ್ಮಾಣ ಮಾಡಿ ನೋಡುದ ಅಂತ ಹೇಳ್ಬೇಕಾಗಿತ್ತು. ಅದು ಪರಮಾತ್ಮ ಗೊತ್ತಾತ, ನ ಸಾಂಗತಾತು ಮಹಾಕಳು ಐತಿ ಅಂತ. ಯಾರ ಮನಸ್ಸಿನ್ಯಾಗ ಏನೈತಿ ಭಗವಂತ ಗೊತ್ತಾಗತ್ತತೆ, ನಾವ್ ಹೇಳುದ ಬೇಕಾಗಿಲ್ಲ. ಒಳಗಿದ್ದ ಪರಮಾತ್ಮ ಗೊತ್ತಾತು ಬ್ರಹ್ಮದೇವರ ಬಾಗಿಲಿಗೆ ಬಂದ ಅನ್ನೋದು. ಕಡಿಕೆ ಏನೈತಿ, ದ್ವಾರಪಾಲಕ ಜಯ ವಿಜಯ ಇರ್ತಾರ, ದರಾಡಿಸ್ಕೊಂಡ್ರಿ ಬ್ರಹ್ಮದೇವರು. ಗುರುವೇ ಸ್ವಲ್ಪ ತಡಿ, ಒಳಗದಾರ ಅವ್ರು ಮಾತಾಡಕತ್ತಾರ, ದೇವ್ರು ಕೂಡ ಅವ್ರು ಬಂದ ಮ್ಯಾಲ ನೀವು ಒಳಗೆ ಹೋಗ್ರಿ ಅಂತ. ಒಂದಷ್ಟು ಮಂದಿ ಒಳಗೆ ಹೋಗೈತಿ, ಅವ್ರ ರೀತಿ ಮುಗಿಸ್ಕೊಂಡು ಬರ್ತಾರ, ಆಮೇಲೆ ನೀವು ಒಬ್ಬೊಬ್ರು ಹೋಗ್ರಿ ಅಂತ, ನೀವು ಹೋಗಂತ ನಿಮ್ಗೆ ಕಳಿಸ್ತೇವೆ. ಅಲ್ಲಿ ಕುರ್ಚಿ ಹಾಕಿರು ಕುಂತು ಬ್ರಹ್ಮದೇವ್ರು, ಇವ ನಾಲ್ಕು ಮಕ್ಕಳ ಬ್ರಹ್ಮ ಕುಂತು ಕೂಡಲೇ ಎಷ್ಟೋ ಯುಗ ಅದು ಹೋದು ಅಂತ್ರಿ, ಎಷ್ಟೋ ಯುಗ ಹೋದು ಹಗರ ಒಬ್ಬ ಬ್ರಹ್ಮ ಬಂದು ಹೊರಗಿದ್ದ. ಅವ್ ಎಟ್ಟಿದ್ದು ಎಂಟು ಮಕ ಇದ್ದು, ಎಂಟು ಮಕ ಇದ್ದು, ಎಂಟು ಮಕ ಇದ್ದು ಹೊಂಟ. ಅವ್ರು ಬಂದಾರ, ಏ ಇನ್ನ ಅದ ಇರ್ತಾರ್ರಿ ಒಳಗ, ಇನ್ನದ ಮತ್ತು ಯುಗ ಹೋಗುದು ಅಂತ ಹೇಳ್ತಾ ಇದ್ದ. ಮತ್ತು ಎಷ್ಟೋ ಯುಗ ಹೋದು, ಆಮೇಲೆ ನೋಡ್ತಾರು ಮತ್ತೊಬ್ಬ ಬಂದ, ಅವಾಗ 16 ಮಕ ಇತ್ತು.
ಹಿಂಗ ಎಷ್ಟೋ ಮಗದ ಬ್ರಹ್ಮಗಳದಾರ. ಅವಂದ ನಾನ ಒಬ್ಬ ಬ್ರಹ್ಮ ಅಂತ ತಿಳಿದೀನಿ, ಇದು ಬ್ಯಾಡ ಬ್ಯಾಡ ಅಂತ ಹೇಳಿ ಹೋಗಿ ಚಟ್ಕೊಂಡು ಹೋಗೈತಿ. ದೊಡ್ಡ ಗುಡ್ಡದ ಮ್ಯಾಲ ಹೋಗಿ ಕುಂತ, ಗುಡ್ಡದ ಮ್ಯಾಲ ಹೋಗಿ ಕುಂತ ಪರಮಾತ್ಮ ಯಾಕೆ ಕಡ್ಡಿ ಮುಳ್ಳು ತೆಗಿಯಬೇಕಾದಂತ ನಾವು ಅದು ತೆಗಿಯಬೇಕ. ಅವನಲ್ಲಿ ಅದಂತ ನಾ ಅನ್ನೋದು ಏನೈತ್ಲ, ನಾ ಮಾಡಿ ಅನ್ನೋದು ಅದು ತೆಗಿಯಬೇಕಂದ ಅವನ ಏನೈತಿ ಪರಮಾತ್ಮ ಆಟ ಹೊಡಿದ. ಇವ್ ಬ್ರಹ್ಮದೇವರ ಯಾರಿಲ್ದ ಹೋಗಿ ಶಟ್ಕೊಂಡು ಹೋಗಿ ಕುಂತರು ಗುಡ್ಡದ ಮ್ಯಾಲ. ಒಂಟಿ ಬಂತು, ಒಂಟಿ ಬಂತು, ದೊಡ್ಡ ಒಂಟಿ ಎತ್ತರಿದ್ದು. ಅದ್ರ ಮುಂದೆ ಐತಿ ಒಬ್ಬ ಒಂಟಿ ಹಿಡ್ಕೊಂಡೈತಿ, ಅದ್ರ ಮಾಲಕ್ ಬಂದ. ಅದ್ರ ಮೇಲೆ ಐತಿ ದೊಡ್ಡ ಸಂದಕ ಇಟ್ಟಿತ್ತು, ದೊಡ್ಡ ಸಂದಕಿತ್ತು. ಅಂದ ಕೂಡಲೇ ಒಂದ ಅಲ್ರಿ, ಹಂಗ ಏಕ ಒಂದರಿಂದ ಒಂದ್, ಒಂದರಿಂದ ಒಂದ್, ಒಂದರಿಂದ ಒಂದ್ ಅಂತ ಒಂಟಿಗಳು ಬರಾಕತ್ತು. ಕಾರ್ವಾನ ಅಂತಾರ ನೋಡ್ರಿ ಅದಕ್ಕೆ, ಹೌದ್ರಿ ಗುರುವೇ? ಒಂಟಿ ಸಾಲ ಹತ್ತಿ ಅದ. ಇವು ಎಂತದ್ದು ಈ ಪ್ರಾಣಿ ಅಂತೂ ನಾ ತಯಾರು ಮಾಡಿಲ್ಲ. ಯಾಕ? ವಿಶ್ವಾಮಿತ್ರನ ಸೃಷ್ಟಿ ಅಂತ ಹೇಳ್ತಾರೆ, ಎಲ್ಲೋ ಕೇಳಿದ್ವಿ ನಾವು. ಈ ಪ್ರಾಣಿ ಐತಿ, ಒಂಟಿ ಪ್ರಾಣಿ ನಾ ಮಾಡಿಲ್ಲ, ಇದನ್ನ ಯಾವ ಮಾಡಿದ? ತಲೆಯಾಗ ಬಿತ್ರಿ ಮಾಡಿ ಬ್ರಹ್ಮದೇವರು. ಎಲ್ಲ ಮಾಡೀನಿ, ಜಲಜ ನವಲಕ್ಷಣಿ ದಶಲಕ್ಷಣಿ ಪ್ರಕ್ಷಜ ತ್ರಿಸಲಕ್ಷಣಿ ಕವಾಸ್ಪದ ಸ್ಥಾವರ್ಣಾಂಚ ವಿಶಂತಿ ಕ್ರಮೆಯೋ ರುದ್ರ ರೂಪಾಣಿ ಚತುರ್ಲಕ್ಷಣಿ ಮಾನವ, ಇಷ್ಟೆಲ್ಲ ನಾ ತಯಾರು ಮಾಡಿದ್ದೆ 84 ಲಕ್ಷ. ಆದ್ರೆ ಇದು ಎಲ್ಲಿ ಬಂತು ಅಂತಂದ. ಆತೇನೋ ಬಂದತಿ ನೋಡ್ಯಾರ ನೋಡು, ಅದ್ರ ಮೇಲೆ ಸಂದ ಐತಿ. ಏ ತಡೀಲ್ಲ ಒಂದ್ ಸ್ವಲ್ಪ ಅಂತಂದ. ಹೋಗಿ ಬಂದ. ಆ ಒಂಟಿ ಹಿಡ್ಕೊಂಡು ಬರಕತ್ತಿಲ್ಲ ಮಾಲಕ, ತಡೀರಿ ಯಾಕ್ರಿ ಈಗೇನಿದೆ, ಯಾವ ಪ್ರಾಣಿ ಇದು, ಇದಕ್ಕೆ ಒಂಟಿ ಅಂತಾರ್ರಿ ಅಂತಂದ. ಹೋರಿ ಏನಾರ ಮಾಲಕ ಮತ್ತ ಮ್ಯಾಲಿನ ಐತ್ಲ ಅಲ್ಲಿ ಸಂದಕೈತ್ರಿ, ಸಂದಕೈತಿ. ಮತ್ ನೀ ಯಾರು? ನಾ ಹಮಾಲ್ರಿ ಅಂತಂದ. ನಾನು ಕೂಲಿಕಾರ. ಆ ಒಂಟಿ ಮಾಲಕ ಎಲ್ಲೋ ದೂರದಾನು, ಅವನು ಮಾಲ ಅವ್ರ ಊರಾಗಿ ಡೆಡ್ ಸ್ಟಾಕ್ ಎಲ್ಲ ಇದ್ರಾಗ ಐತಿ. ಈಗ ಸಂದಕದಾಗ ಅವನಲ್ಲಿ ಡೆಡ್ ಸ್ಟಾಕ್ ಐತ್ಲಾ, ಕಚರ ಅಂತಾರಲ್ಲ, ಕಚರ ಗಾಡಿಗಳು ಮುಂಜಾನೆ ಬರ್ತಾವ ನೋಡ್ರಿ, ಅಂತಾವು ಈ ಸಂದಕದಾಗ ಹಾಕ್ಯಾನ ನಮ್ಮ ಮಾಲಕ. ಇದನ್ನ ಏನಂತ ಮತ್ತೆ ಎಲ್ಲಿ ಹೋಗಮ್ಮ, ಸಮುದ್ರದಾಗ ಹೋಗಿ ಹೋಗಿದ್ ಬಾ ಅಂದಾನ್ರಿ ಅಂತ. ಇಳಿಸದ ಸಂದಕ ಅಂತ. ಮತ್ ನೀ ಯಾರು? ಹಮಾಲ. ಇಳಿಸಂತದ. ಇಳಿಸಂದ ಕೂಡಲೇ ತೆಗಿಯೋದ ಬಾಯಿ, ಸಂದಕ ಬಾಯಿ ತೆಗಿಯಂತ. ಬಾಯಿ ತೆಗೆದು ಅಂತಾರ ಬ್ರಹ್ಮದೇವಿ 16 ಬ್ರಹ್ಮಕದ ಬ್ರಹ್ಮ ಎದ್ದಿಂತವ್ರ ಕೈ ಮುಗಿದ. ಹಿಂದಕ್ಕೆ ಹಿಂದಿನ ಗಾಡಿ ಇದು ಮತ್ತೊಂದು ಒಂಟೆ ಐತಿ, ಅದ್ರಾಗ ಏನೈತಿ, ಅದು ಅದ ಐತ್ರಿ.
ವೈಕುಂಠದಾಗ ಇವೆಲ್ಲ ಕಚರಾಗಳನ್ನ ಸಮುದ್ರದಾಗ ಒಗಿ ಅಂತ ಹೇಳಿ ನಮ್ಮ ಮಾಲಕ ಹೇಳ್ಯಾನ. ಅವ್ನು ತಿಳ್ಕೊಂಡಲ್ಲ, ನನ್ನಂತ ಬ್ರಹ್ಮಗಳು ಎಷ್ಟು ಮಂದಿ ಅದಾರೋ ಏನು ಅಂತ. ಆದ್ರೆ ನಾಮದೇವರ ಹೇಳ್ಬೇಕಾದ್ರೆ ದ್ರುಪದ್ದಾಗ ಅದನ್ನ ಸುಧಾರಣೆ ಮಾಡ್ಯಾರ. ಇವೆಲ್ಲ ಏನ್ ಬ್ರಹ್ಮಗಳದಲ್ಲ, ಇವರು ಸಂತರ ಪಾದ ಚರಣವನ್ನ, ಪಾದ ಧೂಳಿಯನ್ನ, ಪಾದ ರಜವನ್ನ ಇಚ್ಛಾ ಮಾಡ್ತಾರ. ಆ ಬ್ರಹ್ಮನ್ ಹೇಳುವುದಿಲ್ಲ ಅಂತೇಳಿ ದ್ರುಪದಾಗ ನಿರ್ಣಯ ಕೊಡ್ತಾ ಇದ್ದಾರೆ. ಇನ್ನು ಮೊದಲೇ ಚರಣದಾಗ ಏನೈತಿ? ಬ್ರಹ್ಮ ಮೂರ್ತ ಅಂತ. ಇನ್ನು ಬ್ರಹ್ಮ, ಪರಬ್ರಹ್ಮ, ಇವ್ರು ಎಲ್ಲಾ ಬ್ರಹ್ಮಗಳಿಗೆ ಜನ್ಮ ಕೊಟ್ಟಂತ ಬ್ರಹ್ಮ. ಪರೇಹಿ ಪರತೆ ಬೋರಣೆ ಖುಂಟಲೆ ವೈಖರಿ ಕೈಸೇನಿ ಸಾಂಗಿ ಮಾವುಲಿಯವರು ಹೇಳ್ತಾ ಇದ್ದಾರೆ. ಆ ಪರಮಾತ್ಮನ ಠಿಕಾಣೆನೇ ಗುರ್ತಿಲ್ಲ, ಪರ ಅಂತಾರ. ಲೋಕಗಳು ಎಷ್ಟ್ರಿ? ರಗಡ್ ಲೋಕಗಳ. 14 ಹಿ ಭುವನ ಅಂತ ಹೇಳ್ತಾ ಇದ್ದಾರೆ. ಲೋಕಗಳು 14 ಲೋಕ ಅಂತ ಹೇಳ್ತಾ ಇದ್ದಾರೆ. ಈ 14 ಲೋಕ ದಾಟಿದ್ದಂತ ಪರಮಾತ್ಮ ಇವ. ಈ ಪರಮಾತ್ಮ, ಈ ಬ್ರಹ್ಮ, ಅವ ಯಾರ್ರಿ? ಅದೇ ಪರಬ್ರಹ್ಮ, ಪರಬ್ರಹ್ಮ ಇವತ್ತು ಬಂದು ಇಟ್ಟಂಗಿ ಮ್ಯಾಲ ನಿಂತಾನ ಅಂತ ಹೇಳ್ತಾ ಇದ್ದ. ನಿಜ ಬ್ರಹ್ಮ ಬ್ರಹ್ಮ ತೋ.